ಪವರ್ ಶೇರಿಂಗ್ ಫೈಟ್ನಲ್ಲಿ ದಿನಕ್ಕೊಂದು ಟರ್ನ್ ಸಿಗ್ತಾ ಇದೆ, ಕ್ಷಣಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಇದರ ಮಧ್ಯೆ ಉಸ್ತುವಾರಿ ಶಾಸಕರ ಸಭೆ ಬಳಿಕ ಸಚಿವರ ಜೊತೆ ಒನ್ ಟು ಒನ್ ಸಭೆ ಮಾಡ್ತಾ ಇದ್ದಾರೆ. ಇವತ್ತೂ ಕೂಡ ಸಚಿವರ ಜೊತೆ ಒನ್ ಟು ಒನ್ ಮೀಟಿಂಗ್ ಮಾಡೋರಿದ್ದು ಶಾಸಕರ ದೂರಿನ ವಿವರಣೆಯನ್ನ ಸಚಿವರಿಂದ ಪಡಿತಾರೆ.
ಶಾಸಕರ ಬಳಿಕ ಸಚಿವರ ಜೊತೆ ಸುರ್ಜೇವಾಲಾ ಸಭೆ, ಒನ್ ಟು ಒನ್ ಮಾಹಿತಿ ಕಲೆ ಹಾಕಿದ ಉಸ್ತುವಾರಿ. ಕಳೆದ ಕೆಲ ತಿಂಗಳುಗಳಿಂದ ರಾಜ್ಯದಲ್ಲಿ ಪವರ್ ಶೇರಿಂಗ್ ದಂಗಲ್ ಧಗಧಗಿಸುತ್ತಿದೆ. ಅದರಲ್ಲೂ ಸಹಕಾರ ಸಚಿವ ಹಾಕಿದ ಸೆಪ್ಟೆಂಬರ್ ಬಾಂಬ್ ಕುರ್ಚಿ ಚದುರಂಗದಾಟದಲ್ಲಿ ಏನಾಗಬಹುದು ಅನ್ನೋ ಕುತೂಹಲ ಹೆಚ್ಚಿಸಿದೆ. ಈ ಮಧ್ಯೆ ಕಳೆದ ಹದಿನೈದು ದಿನಗಳಿಂದಲೂ ರಾಜ್ಯದಲ್ಲಿ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಶಾಸಕರ ಸಭೆ ಮಾಡಿ ದೂರು ದುಮ್ಮಾನುಗಳನ್ನ ಆಲಿಸಿದ್ರು. ಸಚಿವರ ವಿರುದ್ಧ ಶಾಸಕರು ದೂರಿನ ಸುರಿಮಳೆ ಕೈದ್ರು. ಇದೀಗ ಶಾಸಕರ ಬಳಿಕ ಸಚಿವರ ಸರದಿ. ಹೀಗಾಗಿ ಕಾಂಗ್ರೆಸ್ ಮಿನಿಸ್ಟರ್ಸ್ ಜೊತೆ ಉಸ್ತುವಾರಿ ಸುರ್ಜೇವಾಲಾ ಒನ್ ಟು ಒನ್ ಸಭೆ ಮಾಡ್ತಿದ್ದಾರೆ. ನಿನ್ನೆ ಮೊದಲ ದಿನ ನಾಲ್ವರು ಸಚಿವರ ಜೊತೆ ಸಭೆ ನಡೆಸಿದ್ರು. ವಸತಿ ಇಲಾಖೆ ಅಕ್ರಮದ ಆರೋಪ ಹೊತ್ತ ಜಮೀರ್, ಸಚಿವ ಭೈರತಿ ಸುರೇಶ್, ಸಚಿವ ಎಚ್ ಸಿ ಮಹದೇವಪ್ಪ, ರಹೀಂ ಖಾನ್ ಜೊತೆ ಸಭೆ ಮಾಡಿದ ಸುರ್ಜೇವಾಲಾ ಸಭೆ ನಡೆಸಿ ಶಾಸಕರ ದೂರಿನ ವಿವರಣೆ ಪಡೆದಿದ್ದಾರೆ. ಆದರೆ ಎಸ್ ಎಸ್ ಮಲ್ಲಿಕಾರ್ಜುನ್ ನಿನ್ನೆಯ ಸಭೆಗೆ ಗೈರಾಗಿದ್ದು ಇಂದಿನ ಸಭೆಗೆ ಹಾಜರಾಗ್ತಿದ್ದಾರೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ದಿನೇಶ್ ಗುಂಡೂರಾವ್, ಆರ್ ಬಿ ತಿಮ್ಮಾಪುರ ಸೇರಿದಂತೆ ಕೆಲ ಸಚಿವರ ಜೊತೆ ಸುರ್ಜೇವಾಲಾ ಸಭೆ ಮಾಡಲಿದ್ದಾರೆ. ಸಚಿವರ ಒನ್ ಟು ಒನ್ ಸಭೆ ವೇಳೆ ಶಾಸಕರು ನೀಡಿರುವ ದೂರುಗಳನ್ನು ಆಧರಿಸಿ ಸಚಿವರಿಂದ ಸುರ್ಜೇವಾಲಾ ವಿವರಣೆ ಪಡೆದಿದ್ದಾರೆ. ಉಸ್ತುವಾರಿ ಸಚಿವರು ನಮ್ಮನ್ನ ಸರಿಯಾಗಿ ನಡೆಸಿಕೊಳ್ತಿಲ್ಲ, ನಮ್ಮ ಲೆಟರ್ಗಳಿಗೆ ಬೆಲೆ ಇಲ್ಲ ಎಂಬ ದೂರುಗಳಿಗೆ ಸಚಿವರಿಂದಲೇ ಉತ್ತರ ಪಡೆದಿದ್ದಾರೆ. ಆದರೆ ನನ್ನ ಮೇಲೆ ಯಾವುದೇ ಶಾಸಕರು ದೂರು ನೀಡಿಲ್ಲ ಅಂತಾರೆ ಸಚಿವ ಭೈರತಿ ಸುರೇಶ್. ಇತ್ತ ಸಚಿವ ಜಮೀರ್ ಕೂಡ ಸಚಿವರಲ್ಲಿ ಯಾರಾದರೂ ತುಂಬಾ ಒಳ್ಳೆಯ ಕೆಲಸ ಮಾಡಿದ್ರೆ ಅದು ನೀವೇ, ನಿಮಗೆ ಅವಾರ್ಡ್ ಕೊಡಬೇಕು ಎಂದು ಹೇಳಿದ್ದಾರಂತೆ ಸುರ್ಜೇವಾಲಾ.
ನನ್ನ ಮೇಲೆ ಅಂತೂ ದೂರಿಲ್ಲ, ದೂರ ಬಗ್ಗೆ ಅವ್ರು ಕೇಳೂ ಇಲ್ಲ, ನಾನು ಕೇಳಿಲ್ಲ, ದೂರಿಲ್ಲ ಅಂತಾನೆ. ಈಗ ಖುಷಿಯಾಗಿ ನನ್ನ ಇಲಾಖೆ ಬಗ್ಗೆ ಇನ್ಫಾರ್ಮೇಷನ್ ಕೇಳಿದ್ರು, ಏನೇನು ಮಾಡಿದ್ಯಾ ಎರಡು ವರ್ಷದಲ್ಲಿ ಅಂತ ಹೇಳಿ. ನನ್ನ ಇಲಾಖೆ ರಿಪೋರ್ಟ್ಸ್ ಎಲ್ಲ ಮುಂಚೆನೇ ಸುರ್ಜೇವಾಲಾ ಸರ್ ಹತ್ರ ಇದೆ.
ನನ್ನ ನಂಬರ್ ಒನ್ ಅವಾರ್ಡ್ ಯಾರನ್ನ ಕೊಟ್ಟರೆ ಇಲಾಖೆಯಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ಅದು ಜಮೀರ್ ಅಹಮದ್ ಖಾನ್ ಅಂತ. ಇಲಾ ಇಲಾಖೆದಲ್ಲಿ ಸರಿ ಕೆಲಸ ಮಾಡಿಲ್ಲ ಅಂದರೆ ಇವತ್ತು ರಿವಾರ್ಡ್ ಕೊಡೋದು ನನಗೆ.
ಸಿಎಂ ಕುರ್ಚಿ ಸಂಘರ್ಷದ ಮಧ್ಯೆ ಸಂಪುಟ ಬದಲಾವಣೆಗೂ ಸದ್ದಿಲ್ಲದೆ ಹೈಕಮಾಂಡ್ ತಯಾರಿ ನಡೆಸಿದ್ಯಂತೆ. ಸಚಿವರ ಎರಡು ವರ್ಷದ ಕಾರ್ಯವೈಖರಿ ರಿಪೋರ್ಟ್ ಆಧರಿಸಿ ಈ ಸರ್ಜರಿ ಆಗಲಿದ್ಯಂತೆ. ಹೀಗಾಗಿ ಈ ಸಭೆ ಸಾಕಷ್ಟು ಮಹತ್ವ ಪಡೆದಿದೆ. ಇದು ಸಚಿವರ ಕಾರ್ಯವೈಖರಿಯ ಮೌಲ್ಯಮಾಪನ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ.
Marutesh Hunasanahalli, political bureau, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.